ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಬೀದರ್ ಬೋಧಕ ಆಸ್ಪತ್ರೆಯ ಸಿಬ್ಬಂದಿ ಅಂದರೆ ಪ್ರಥಮ ದರ್ಜೆ ಸಹಾಯಕರಾದ ಪ್ರಕಾಶ್ ಮಾಳಿಗೆ ಅವರ ಮೇಲೆ ಏನು ಸುಳ್ಳು ಆಪಾದನೆ ಮಾಡಿದ್ದಾರೆ, ದೈಹಿಕ ಹಾಗೂ ಮಾನಸಿಕ ಕಿರುಕುಳ ಕೊಟ್ಟು ಅವರನ್ನು ಅವರ ಮನಸ್ಸು ನೊಂದಿಸಿದರ ವಿರುದ್ಧ ಅವರಿಗೆ ನಮಗೆ ನ್ಯಾಯ ಕೊಡಬೇಕಾಗಿ ಅಂತ ಅಂದ್ಬಿಟ್ಟು ಸುಮಾರು 2 ದಿವಸದಿಂದ ಅಮರಣ ಉಪವಾಸ ಸತ್ಯಾಗ್ರಹ ಬೀದರ್ ನಗರದ ಉಸ್ತುವಾರಿ ಸಚಿವರ ಕಚೇರಿ ಎದುರೇ ನಡೀತದೆ. ನಿಜಕ್ಕೂ ವೀಕ್ಷಕರೇ, ಪ್ರಕಾಶ್ ಮಾಳಿಗೆ ಅವರಿಗೆ ನ್ಯಾಯ ಸಿಗುತ್ತಾ? ಅದನ್ನು ಕಾದು ನೋಡೋಣ. ಅದೇ ಕರ್ನಾಟಕ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಸಂಘದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಸಾಮಾಜಿಕ ಪರಿವರ್ತನೆ ಸಂಘದ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷರಾದ ಶ್ರೀ ಅಮೃತ್ ಎಸ್ ಮೊಳಕೆ ಅವರು ಸಹ ಅವರ ಒಂದು ಬೆಂಬಲಕ್ಕೆ ನಿಂತಿದ್ದಾರೆ, ಬೆನ್ನೆಲುಬಾಗಿ ನಿಂತಿದ್ದಾರೆ. ಒಂದು ವೇಳೆ ಪ್ರಕಾಶ್ ಮಾಳಿಗೆ ಅವರಿಗೆ ನ್ಯಾಯ ಸಿಗದೆ ಹೋದಲ್ಲಿ ಅಂತ ಸಮಯದಲ್ಲಿ ನಾವು ಬ್ರಿಮ್ಸ್ ಆಸ್ಪತ್ರೆ, ಬ್ರಿಮ್ಸ್ ಬೋಧಕ ಆಸ್ಪತ್ರೆ ಎದುರುಗಡೆ ನಾವು ಪ್ರತಿಭಟನೆ ಮಾಡ್ತೇವೆ ಎಂದು ಹೇಳಿದರು.
ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪ್ರಕಾಶ್ ಮಾಳ್ಗೆ ಅವರಿಗೆ, ಪ್ರಕಾಶ್. ನಾವು DC ಅವರಿಗೆ 11ನೇ ತಾರೀಕಿಗೆ ಮತ್ತು ಬ್ರಿಮ್ಸ್ ಆಸ್ಪತ್ರೆಯ ನಿರ್ದೇಶಕರು ಕೂಡ ಮನವಿಯನ್ನು ಸಲ್ಲಿಸಿದೆವು.
ಆ ಮನವಿಯಲ್ಲಿ ನಾವು ಏನ್ ಕೇಳ್ಕೊಂಡಿದ್ದೇವೆ, ಸರ್ಕಾರಿ ಮತ್ತು ಅರೆ ಸರ್ಕಾರಿಯವರು ST ಮತ್ತು SC ಮತ್ತು ST ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಸಾಮಾಜಿಕ ಪರಿವರ್ತನಾ ಸಂಘದ ವತಿಯಿಂದ ಪ್ರಕಾಶ್ ಮಾಳಿಗೆ ಸರ್ ಅವರಿಗೆ ಅವರ ಮೇಲೆ ಅನ್ಯಾಯ ಆಗಿದೆ, ಅವರ ಮೇಲೆ ಹಲ್ಲೆ ಆಗಿದೆ ಹಾಗೂ ಲೈಂಗಿಕ ಕಿರುಕುಳ ಅಂತ ದೌರ್ಜನ್ಯ ಆಗಿದೆ ಅಂತ ಹೇಳಿ ನಾವು ಇದಕ್ಕೆ ಪರಿಶೀಲನೆ ಸುದೀರ್ಘವಾಗಿ ಪರಿಶೀಲನೆ ಮಾಡಿ ಅಂತೇಳಿ ನಾವು ಡೈರೆಕ್ಟರ್ ಸಾಹೇಬರಿಗೂ ಹಾಗೂ DC ಸಾಹೇಬರಿಗೂ ಮನವಿ ಸಲ್ಲಿಸಿದೆವು. ಸೊ ಇಲ್ಲಿವರೆಗೆ ತನಕ ಯಾವುದೇ ಆ ಮನವಿಗೆ ಅದರ ಉತ್ತರವನ್ನು ಸಿಗದ ಕಾರಣಕ್ಕಾಗಿ ಮನನೊಂದು ಪ್ರಕಾಶ್ ಮಾಳಿಗೆ ಅವರು ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ನಾನು SC ST Bidar ಜಿಲ್ಲೆಯ ಸರ್ಕಾರಿ ಅರೆ ಸರ್ಕಾರಿ 2500 ಜನಕ್ಕೆ ನಾನು ಒಂದು ಮನವಿ ಮಾಡ್ಕೋತೀನಿ ಸಾಮಾಜಿಕ ಪರಿವರ್ತನಾ ಸಂಘದಿಂದ. ಇವತ್ತ ಪ್ರಕಾಶ್ ಮಾಳಿಗೆ ಸರ್ ಒಬ್ಬರ ಮೇಲೆ ಅನ್ಯಾಯ ಆಗಿದೆ ಅಂತ ಹೇಳಿ ತಾವು ತಿಳ್ಕೊಬೇಡ್ರಿ. ಪ್ರತಿಯೊಬ್ಬರು ತಮ್ಮ ಮನೆಯ ಮೇಲೆ ಅನ್ಯಾಯ ಆಗಿದೆ. ಯಾಕಂದ್ರೆ ಇಲ್ಲಿವರೆಗೆ ತನಕ ಉದಾಹರಣೆ ತಾವು ಮನೆಯಲ್ಲಿ ಕೂತ್ಕೊಂತ ತಿಳ್ಕೊಂಡಿರ್ಬೇಕು. ಒಂದು ಊರಿನಲ್ಲಿ ಒಂದು ಅನ್ಯಾಯ ಆಗಿದೆ ಅಂತ ತಿಳ್ಕೊಂಡು ತಾವು ಎಲ್ಲರೂ ಜೋಪಾನ ಕೂತಿದ್ರಿ. ಸೊ ನೆಕ್ಸ್ಟ್ ಮರುದಿನನೇ ಅದು ತನ್ನ ಓಣಿಯಲ್ಲಾಗಿದೆ. ಸೊ ಅದ್ರ ನಂತರ ತನ್ನ ಕೇರಿಯಲ್ಲಿ ಆದ ತಕ್ಷಣ ತನ್ನ ಮನೆಯಲ್ಲೇ ಬಿದ್ಕೊಂಡಾಗ ಆ ಪ್ರಸಂಗ ಬಂದಾಗ ಪ್ರಕಾಶ್ ಮಾಳಿಗೆ ಸಾಹೇಬರು ತನ್ನ ರೋಡಿಗೆ ಬಂದು ಕೂತ್ಕೊಂಡ್ರೆ ತಮ್ಮ ಹೋರಾಟವನ್ನು. ತಾವು ಇಲ್ಲಿವರೆಗೆ ತನಕ ಹಾಗೆ ಕೂತೀರಿ. ಹಾಗೂ 74 ಸಂಘಟನೆಗಳಿವೆ ಬೀದರ್ನಲ್ಲಿ ಕೂಡ. ಒಂದು ಒಂದು ಸಮಾಜದ ಮೇಲೆ ತನ್ನ ಸಮಾಜದ ಮೇಲೆ ಅನ್ಯಾಯ ಆಗಿದೆ. ಸೊ ಯಾವ ಸಮಾಜ ಇದೆ, ಅಟ್ಲೀಸ್ಟ್ ಸಮಾಜ ಗುರುತಿಸಿರ್ತಾವು. ಸೊ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಾತಿ ಅಂದ್ರ ಅವರು ಉತ್ತಂಗಕ್ಕಾಗಿ ಉನ್ನತ ಅಧಿಕಾರಿ ಆಗೇಬಾರ್ದು ಅವರು. ಸೊ ಇದು ನಾವು ಅಧಿಕಾರಿಗಳ ಮೇಲೆ ಮನವಿ ಮಾಡ್ಕೋತೇವೆ ನಾವು. ಸೊ ಅನ್ಯಾಯ ಆಗಿದೆ ಸುದೀರ್ಘವಾಗಿ, ಯಾಕೆ ಅವರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ತಾ ಇಲ್ಲ? ಸೊ ನಾನು 10:48ಕ್ಕೆ ಶೆಟ್ಕರ್ ಸಾಹೇಬರಿಗೆ ಫೋನ್ ಮಾತಾಡಿದೆ ನಾನು. ಸೊ ಸಾಹೇಬ್ರೆ, ಪ್ರಕಾಶ್ ಮಾಳಿಗೆ ಸಾಹೇಬ್ರು ಆಲ್ರೆಡಿ ಅವರು ಡಯಾಬಿಟಿಕ್ ಇದೆ, ಹೈಪರ್ ಟೆನ್ಷನ್ ಇದೆ ಅವರಿಗೆ ಆಲ್ರೆಡಿ ಅವರಿಗೆ. ಸೊ ಏನಾದ್ರೂ ಲೋ BP ಅಂದ್ರ ಸಡನ್ ಆಗಿ ಸೊ ಕಾರ್ಡಿಯಾಕ್ ಅರೆಸ್ಟ್ ಆಗೋ ಚಾನ್ಸಸ್ 99% ಇರುತ್ತೆ. ಸೊ ದಯಮಾಡಿ ಹೋಗಿ ಅವ್ರಿಗೆ ಅಲ್ಲಿಂದ ನಾವು ಶೀಘ್ರವಾಗಿ ಎಬ್ಸು ಅಂತ ಹೇಳಿನಿ. ಆದ್ರೂ ಕೂಡ ಅವ್ರು ಇಲ್ಲಿ ಏನಂತ ಹೇಳಿದಾರೋ, ಸೊ ಏನೇನ್ ಮಾತಾಡಿದಾರೆ ಸಾಹೇಬರು, ಆದ್ರೂ ಕೂಡ ಅವ್ರು ಇನ್ನ ಕೂತಿನ ಸಲುವಾಗಿ ನಾವು ಕೂಡ ಮೆಸೇಜ್ ತಕೊಂಡು ಇನ್ನ ಎದ್ದಿಲ್ಲ ಅಂದ ತಕ್ಷಣ ನಾವು ಸಮಯ 4 ಆಗಿ ಇಲ್ಲ 50 ನಿಮಿಷಕ್ಕೆ ನಾವು ಇಲ್ಲಿಗೆ ಬಂದಿದ್ದೇವೆ ನಾವು. ಸೊ ಮತ್ತೂ ಮನವಿ ಮಾಡ್ಕೋತೇವೆ ನಾವು DC ಸಾಹೇಬರಿಗೆ ಶೀಘ್ರವಾಗಿ. ಸೊ ಈ ತನಿಖೆ ಈಗೋತ್ತಲೇ ಮಾಡ್ಕೊಂಡ್ಬಿಡಿ, ಸಮಯ ಜಾಸ್ತಿ ತಗೊಳ್ಳಿ. ಪೌರ ಪಾಸ್ ಕಮಿಟಿ ಆಗಿದೆ 3 ತಿಂಗಳಿಂದ, ನಿರಪರಾಧಿ ಅಂತ ಬಂದಿದೆ ಆಲ್ರೆಡಿ. ಸೊ 1992 ಕಾಯ್ದೆ ಕೂಡ ನಿರಪರಾಧಿ ಅಂತ ಹೇಳಿ ತನಿಖೆ ಆದ್ಮೇಲೆ ಬಂದಿದೆ ಆಲ್ರೆಡಿ. ಸೊ ನೀವು ಅಸಲ್ಟ್ ಆಗಿದೆ ಅಂತಂದ್ರೆ ಅದು ಹಿರಿಯ ಅಧಿಕಾರಿ ಅಸಲ್ಟ್ ಆಗಿದೆ ಅಂತ 148, 152 ಆಕ್ಷನ್ ಯಾಕೆ ನೀವು ತಗ್ತಾ ಇಲ್ಲ? ಇದು ನನ್ನ ಪ್ರಶ್ನೆ, ಸಂಘದ ವತಿಯಿಂದ ಪ್ರಶ್ನೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಬಾಬಾ ಸಾಹೇಬ್ ದಿಟ್ಟವಾಗಿ ನೇರವಾಗಿ 350 ಆರ್ಟಿಕಲ್ ಇಟ್ಕೊ ಅಂತ ಪ್ರಶ್ನೆ ಮಾಡ ಅಂತ ಹೇಳ್ತಾ ಇದಾರೆ ಅವರು. ಸೊ ಯಾಕೆ ನೀವು ಕೊಡ್ತಾ ಇಲ್ಲ? ಸೊ ಹಾಗಾದ್ರೆ ನೀವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಉನ್ನತ ಅಧಿಕಾರಿ ಆಗ್ಬಾರ್ದು ಅಂತ ನಿಮ್ಮಲ್ಲಿ ಇದೇನಾ?
ಇದು ನನ್ನ ಪ್ರಶ್ನೆ. ದಯವಿಟ್ಟು 74 ಸಂಘಟನೆಗಳಿಗೆ ಹಾಗೂ 2500 ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರದರಿಗೆ ಕೂಡ ನಾನು ಇವತ್ತು ಮನವಿ ಮಾಡ್ಕೋತೀನಿ. ತಾವು ದಯವಿಟ್ಟು ತನ್ನ ಅಣ್ಣನ ಮೇಲಾಗ್ಲಿ, ತನ್ನ ದೊಡ್ಡಪ್ಪನ ಮೇಲಾಗ್ಲಿ, ತನ್ನ ಚಿಕ್ಕಪ್ಪನ ಮೇಲೆ ಅನ್ಯಾಯ ಆಗಿದೆ, ದೌರ್ಜನ್ಯ ಆಗಿದೆ, ಇದು ಒಬ್ಬರ ಮೇಲೆ ಅಲ್ಲ, 2500 ಮೇಲೆ ಅನ್ಯಾಯ ಆಗಿದೆ ಅಂತ ತಿಳ್ಕೊಂಡು ತಾವು ನಾಳೆ ಒಂದ್ ವೇಳೆ ನಾವು ನಾಳೆ ಸಮಯ ಒಂದು ದಿನ ಕೊಡ್ತೇವೆ. ನಾವು ನಾಳೆಗೆ ಸಾಹೇಬರಿಗೆ ಬಂದು ಪ್ರಕಾಶ್ ಮಾಳಿಗೆ ಅವರಿಗೆ ನ್ಯಾಯ ದೊರಕಲಿಲ್ಲ ಅಂತಂದ್ರ ಈ ಹೋರಾಟ ಇಲ್ಲಿಂದ ತಕೊಂಡು ನಾವು ಒಂದು ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಒಂದು ಕ್ಯಾಜುಯಾಲಿಟಿ ಒಂದೇ ತುರ್ತು ಚಿಕಿತ್ಸೆ ಒಂದೇ ಇಟ್ಕೊಂಡು ಸಂಪೂರ್ಣವನ್ನು ಬಂದ್ ಮಾಡ್ತೇವೆ ಅಂತ ಹೇಳಿ ನಾನು ರಾಜ್ಯಾಧ್ಯಕ್ಷ ಎಸ್ ಅಮೃತ್ ಮೋಳ್ಕೆ ಹೇಳುತ್ತಾ ನಾನು ಎಲ್ಲ ನಮ್ಮ ಸದಸ್ಯರಿಗೆ ಇಟ್ಕೊಂಡು ನಮ್ಮ ಪದಾಧಿಕಾರಿಗಳು ಇಟ್ಕೊಂಡು ಮತ್ತೊಂದು ಕೂಡ ನಾವು ಈ ಹೋರಾಟ ಅವ್ರು ಎಲ್ಲಿವರೆಗೆ ನ್ಯಾಯ ಸಿಗಲ್ಲ, ಈ ಸಾಮಾಜಿಕ ಪರಿವರ್ತನೆ ಅವ್ರ ಬೆನ್ನಿಗಿರುತ್ತೆ. ಸೊ ನಾವ್ ಎದಕ್ಕೂ ಕೂಡ ಇಲ್ಲ, ನಾವು ಎಲ್ಲೂ ಅನ್ಯಾಯ ಮಾಡಲ್ಲ, ದೌರ್ಜನ್ಯ ಮಾಡಲ್ಲ, ನಾವು ಯಾರಿಗೂ ಕೂಡ ಎಲ್ಲೂ ಏಕವಚನ ಮಾತಾಡಲ್ಲ. ನಾವು ನಮ್ಗೆ ಬೇಕಾಗಿದೆ ಏನಲ್ಲ, ನಮ್ಗೆ ನ್ಯಾಯ ತೋರಿಸ್ಕೊಡ್ಬೇಕಷ್ಟೇ ನಮ್ಗೆ.
ಪ್ರಕಾಶ್ ಮಾಳಗೆ ಅವ್ರು ಏನು ಇದು ಹಣ ಕುಂತಾರ ನೋಡ್ರಿ ಸರ್, ಉಪವಾಸ ಏನು ಅದ್ರ ಸಲುವಾಗಿ ಇದು ಏನಪ್ಪ ಅಂದ್ರೆ ಈಗ ಸದ್ಯಕ್ಕೆ ಈಗ ವರದಿ ಕೂಡ ಬಂದಿದೆ ಸರ್, ಅವು ಇದ್ರದ್ದು ತನಿಖೆ ವರದಿ ಕೂಡ ಬಂದಿದೆ ಅವ್ರ ಕೈಯಲ್ಲಿದೆ.
ಹಾಂ. ಹ್ಞೂ.
ಈಗ ಅದಕ್ಕೆ ನಿಮ್ದು ಅನಿಸಿಕೆ ಏನದ ಸರ್ ಈಗ?
ಇಲ್ಲ, ಅವರಿಗೆ ಪ್ರಕಾಶ್ ಮಾಳಿಗೆ ಅವರು ಏನು ಸತ್ಯಾಗ್ರಹ ಕುಂತಿದ್ರು, ಆ ಸ್ಥಾನಕ್ಕೆ ನಾನು ಹೋಗಿ ಅವರಿಗೆ ಮನವೊಲಿಕೆ ಮಾಡಿದ್ದೀನಿ.
ಹಾಂ ಹಾಂ
ಅವ್ರೇನು ಮನವಿ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಸೂಕ್ತ ಕ್ರಮ ತಗೊಂಡು ನಾವು ಒಂದು ನಿರ್ಧಾರ ಮಾಡ್ತೀವಿ.
ಹಾಂ
ಒಂದು ದಿವಸ ಕಾಲಾವಕಾಶ ಕೊಡ್ರಿ, ನೀವು ಡಯಾಬಿಟಿಕ್ ಇದ್ದೀರಿ, ಹೆಲ್ತ್ ಇಶ್ಯೂಸ್ ಆಗ್ತದೆ, ನೀವು ಸ್ಟ್ರೈಕ್ನಿಂದ ವಿಡ್ರಾ ಮಾಡಿರಿ, ಅದು ಕೂತ್ಕೊಂಡು ನಾವು ಪರಿಹಾರ ಮಾಡೋಣ, ನಿಮಗೂ ನ್ಯಾಯ ದೊರಕಿಸ್ತೀವಿ ಅಂತ ನಾನು ಅವ್ರಿಗೆ ಒಂದು ಹೇಳಿದ್ದೀನಿ.
ಹಾಂ ಹಾಂ ಹಾಂ.
ಅವರು ಇವತ್ತು ಸಾಯಂಕಾಲ ತನಕ ವಿಚಾರ ಮಾಡಿ ನನಗೆ ಏನಾದ್ರು ಹೇಳ್ತೀನಿ ಅಂತಂದ್ರೆ ನಾನು ಮತ್ತೊಂದು ಸತಿ ಅವ್ರಿಗೆ ಮತ್ತೊಂದು ಸತಿ ಹೇಳಿ ಬೇಕಾದ್ರೆ ಅವ್ರಿಗೆ ಒಂದು 2 ದಿವಸದಲ್ಲಿ ಏನು ಬೇಕೋ ಅದು ಲಿಖಿತ ರೂಪನಾಗ ಕೊಡ್ತೀನಿ ಅಂತಲೂ ಹೇಳ್ತಾ ಇದ್ದೀನಿ.
ಇಲ್ಲ ಅವರು ಇಲ್ಲ ಅವ್ರು ಅಂದ್ರೆ ಸರ್ ಈಗ ಸಾಹೇಬ್ರು ನಮ್ಮ ಸಾಹೇಬ್ರ ಮೇಲೆ ಭರವಸೆ ಇದೆ, ಆದ್ರೆ ಈಗ ಲಿಖಿತ ರೂಪದಲ್ಲಿ ಈಗ ಇವಾಗ ಕೊಟ್ಬಿಟ್ರೆ ನಾನು ಇವಾಗ ಎದ್ದು ಬಿಡ್ತೀನಿ ಅಂತ ಮಾತಾಡ್ಬೇಕು ಸರ್.
ಹ್ಞೂ, ಅದೇ ನೀವು ಡಿಸ್ಕಸ್ ಮಾಡಿದ್ದೀನಿ, ನಂಗೆ ಸ್ವಲ್ಪ ಕಾಲಾವಕಾಶ ಬೇಕು, ಮಾತಾಡಿ ಹೇಳ್ತೀನಿ.
ಇಲ್ಲ ಮತ್ತೆ ಅವ್ರ ಹೆಲ್ತ್ ಇಶ್ಯೂ ಏನಾಯ್ತು ಹೊರಗೆ?
ಸರ್, ಅವರು ಹವಾಮಾನ ಉಪವಾಸ ಮಾಡ್ತಾರೆ.
ಇಲ್ಲ ಇಲ್ಲ,
ಈಗ ಇದು ಎರಡನೇ ದಿವಸ ಅದ ಸರ್.
ಹಾಂ
ಹೌದು,
ಬೇರೆ ಅವರಿಗೆ ಬೇರೆ ಡಯಾಬಿಟಿಕ್ ಪೇಷಂಟು, TB patient ಸಹ ಇದ್ದಾರೆ. ಅವ್ರದ್ದು ಏನದಂದ್ರೆ ದಿನೇ ದಿನೇ ಇವಾಗ ಪ್ರತಿ ಒಂದು ತಾಸಿಗೆ ಅವ್ರದ್ದು ಹೆಲ್ತ್ ಇಶ್ಯೂ ಆಗ್ತಾ ಇದೆ ಸರ್.
ಇಲ್ಲ ಇಲ್ಲ, ಅವ್ರ ಹೆಲ್ತ್ ಬಗ್ಗೆ ನಂಗೆ ತುಂಬ ಇಲ್ಲ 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 ಕಾಳಜಿ ಇದೆ. ನಮ್ಮದು ಟೀಮಿಗೆ ಅಲ್ಲಿ ಕಳಿಸಿ ಅವ್ರದ್ದೆಲ್ಲ BP sugar ಎಲ್ಲ ಟೆಸ್ಟ್ ಮಾಡಿಸಿದ್ದೀನಿ.
ಹಾಂ
ಮತ್ತು ನಮ್ಮಂಥ ಇರೋಂಥ ಡಾಕ್ಟರ್ಸಿಗೆ ನಾನು ಹೋಗಿ ಮಾನಿಟರ್ ಮಾಡಂತ ಹೇಳಿದ್ದೀನಿ. ಮತ್ತೊಂದು ಸತಿ ಒಂದು ತಾಸಲ್ಲಿ ಅವ್ರ ಹತ್ರ ಹೋಗಿ ಅವ್ರಿಗೆ ಮನವೊಲಿಕೆ ಮಾಡಿ ಅವ್ರಿಗೆ ಸ್ಟ್ರೈಕ್ ಬಿಡುಗಡೆ ಮಾಡಿ ಬಿಡಿ ಅಂತ ಹೇಳಿ ಅವ್ರಿಗೆ ಮತ್ತೊಂದು ಸತಿ ರಿಕ್ವೆಸ್ಟ್ ಮಾಡಿ ಅದು ಏನದ ನಾವು ಕೂತ್ಕೊಂಡು ಬಗೆಹರಿಸೋಣ, ಹೆಲ್ತ್ ಖರಾಬ್ ಮಾಡ್ಕೊಂಡು ಕೆಲಸ ಮಾಡೋದ್ರಾಗ ಏನು ಇದು ಇಲ್ಲ.
ಹಾಂ ಹಾಂ
ಅವರು ನಮ್ಮ ಸಿಬ್ಬಂದಿನೇ ಮತ್ತು ಇಲ್ಲಿರೋಂಥ ಇವರು ಗೊತ್ತು ನಮ್ಮ ಸಿಬ್ಬಂದಿನೇ.
ಹಾಂ ಅವರು
ಏನೇ ಆದರೂ ನಮ್ಮ ಸಂಸ್ಥೆ ವಿಷಯ ಇದೆ, ನಾವು ಹೊರಗಡೆ ಹೋಗಿ ಮಾಡೋಕ್ಕಿಂತ ಸಂಸ್ಥೆಯಲ್ಲೇ ಕುಂತು ಸ್ವಲ್ಪ ಹಿರಿಯವ್ರ ಮುಖಾಂತರ ಕುಂತ್ಕೊಂಡು ಮಾಡೋಣ ಅಂತ ಅವ್ರಿಗೆ ಒಂದು ಮತ್ತೊಂದು ಸತಿ ರಿಕ್ವೆಸ್ಟ್ ಮಾಡಿ.
ಹೌದು. ಅದೇ
ಈಗ ಒಂದು 10 ನಿಮಿಷ ಕೆಳಗಡೆ ಸರ್, ಕರ್ನಾಟಕ ರಾಜ್ಯ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಾಮಾಜಿಕ ಪರಿವರ್ತನಾ ಸಂಘದ ಜಿಲ್ಲಾಧ್ಯಕ್ಷ ಹಾಗೂ ಸಂಸ್ಥಾಪಕರಾದ ಅಮೃತರಾವ್ ಮೊಳಕೆರೆ ಸಹ ಒಂದು ಇವಾಗ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಹೌದು, ಬಂದಿದ್ರು ಅಮೃತರಾವ್.
ಮನವಿ ಸಹ ಮಾಡಿದ್ದಾರೆ ತಮಗೆ.
ಹೌದು, ಮಾಡಿದ್ದಾರೆ. ಅಮೃತರಾವ್ ಅವರು ಫೋನ್ ಮಾಡಿದ್ರು, ಅಮೃತ ಸರ್ ಅವರು. ಅದಕ್ಕೆ ನಾ ಸ್ಪಂದನೆ ಮಾಡಿ ನಾ ಮಾಡ್ಕೊಡ್ತೀನಿ ಅಂತ ಹೇಳಿ.
ಅದೇ ಈಗ ಅವ್ರು ಲಿಖಿತ ರೂಪದಲ್ಲಿ ಕೊಟ್ಟರೆ ಸರ್ ಇವತ್ತು ಎದ್ದು ಬಿಡ್ತೀನಿ ಅಂತ ಮಾತಾಡಿದ್ರು.
ಹೌದು,
ಈಗ ತಮ್ಮದು ಅನಿಸಿಕೆ ಏನದ ಈಗ?
ಇಲ್ಲ ಅದು ಅವರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಾನು ಒಂದು ಸೂಕ್ತ ಕ್ರಮ ತಗೋತೀನಿ. ಇದ್ರಿಗೂ ಅನ್ಯಾಯ ಆಗ್ಬಾರ್ದು, ಅವ್ರಿಗೂ ನ್ಯಾಯ.
ಇಲ್ಲ, ಈ ತಮ್ಮ ಇದ್ರ ಮೇಲೆ ನಿರ್ಧಾರ ಮೇಲೆ ಇದು ನಿಂತ ಸರ್ ಈಗ ಅವರು.
ಯಾಕಂದ್ರ ಸರ್, ಒಂದ್ ವೇಳೆ
ಇಲ್ಲ, ನನ್ನ ನಿರ್ಧಾರ ಅಂದ್ರೆ
ಹಾ,
ಏನಾದ್ರೂ ಜೀವಕ್ಕೆ ಏನಾದ್ರೂ ಆದ್ರೆ ಅದು ಹೊಣೆ ನೀವು
ಇಲ್ಲ, ನಾನು
ನೀವ್ ಹೇಳ್ತೀರ.
ಆಗ್ಬೇಕಾಗುತ್ತಲ್ವಾ ಅಂತ.
ಇಲ್ಲ, ಹೊಣೆ ಅಂತ ಇಲ್ಲ, ನಾ ಇಬ್ಬರದ್ದು ನೋಡ್ಬೇಕಲ್ಲ ನಾನು ಇವ್ರದ್ದು.
ಇಲ್ಲ, ಈಗ ತನಿಖೆ ವರದಿ ಕೂಡ ಬಂದಿಲ್ಲ ಸರ್, ಮೇಲಿನ ವರದಿ ಕೂಡ ಬಂದಿದೆ.
ವರದಿ ಬಂದಿದೆ.
ಈಗ ಅದ್ರ ಮೇಲೆ ಮತ್ತೆ ನೀವು ಏನಾದ್ರು ತನಿಖೆ ಮಾಡ್ತೀರಾ?
ಅದ್ರ ಪ್ರಕಾರ ಇಲ್ಲ, ತನಿಖೆ ಮಾಡೋದೇನಿಲ್ಲ.
ಹಾ,
ನಾವು ನಿರ್ಧಾರ ತಗೊಂಡು ಇವತ್ತು ಸಾಯಂಕಾಲವರೆಗೆ ನಾವು ಅದು ಸಾಲ್ವ್ ಮಾಡ್ತೀವಿ.
ಸರ್, ಈಗ ಇನ್ನೊಂದು ವಿಷಯ, ಒಂದು ತಮ್ಮಿಂದೇ ಒಂದು ಆದೇಶ ಆಗಿತ್ತು, ಆ ಸ್ಥಾನಕ್ಕೆ ಅವ್ರು ಇರ್ತಕ್ಕಂಥ ಸೂಪರ್ವೈಸರ್ ಸ್ಥಾನಕ್ಕೆ ಮತ್ತೊಬ್ಬರನ್ನ ನೇಮಕ ಮಾಡ್ರಿ. ಅದು ತಾವು ನಿರ್ಧಾರ ತಗೊಂಡು ಬೇರೊಬ್ಬರಿಗೆ ಅಥವಾ ಏನು ಅದ್ರ ಬಗ್ಗೆ ತಾವು ಅಲ್ಲ, ನೇಮಕ ಅಲ್ಲ, ತಾವು ಒಂದು ಆದೇಶ ಮಾಡಿದ್ರಿ.
ಇಲ್ಲ, ಯಾರಿಗೆ ನೇಮಕ ಮಾಡಿಲ್ಲ. ಈಗ ಮಹಿಳಾ ಆಯೋಗದಿಂದ ಮಹಿಳಾ ಆಯೋಗ ನೇಮಕ ಮಾಡ್ಬೇಕಂತ ಮಹಿಳಾ ಆಯೋಗದಿಂದ ಬಂದಿದೆ.
ಹಾ ಸರ್, ಅದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್? ಈಗ ಮಹಿಳಾ ಆಯೋಗದಿಂದ ಒಂದು ಬಂದಿದೆ ಸರ್ ಲೆಟರ್ ಆಲ್ರೆಡಿ, ಮಹಿಳೆಯರಿಗೆ ನೇಮಕ ಮಾಡ್ಬೇಕಂತ ಹೇಳಿ.
ಹೌದು.
ತಾವು ಇಷ್ಟು ದಿವಸ ಯಾಕೆ ಅದಕ್ಕೆ?
ಮಹಿಳೆಯರು ಯಾರು ರೆಡಿ ಇಲ್ಲ ಅದಕ್ಕೆ ಆಗಕ್ಕೆ. ನರ್ಸಿಂಗ್ ಸ್ಟಾಫಿಗೆ ಮಾಡ್ಬೇಕಾಗ್ತದೆ, ಯಾರು ನಾವು ರೆಡಿ ಇಲ್ಲ ಅಂತ ಹೇಳಿದ್ರು. ಮತ್ತು ಅದ್ರಾಗೂ ಇನ್ನು ನಾಲ್ಕೈದು ಜನ ಸೀನಿಯರ್ಸ್ ಇದ್ರು, ಅವ್ರದ್ದು ಮೊನ್ನೆ ಅದು ಟ್ರಾನ್ಸ್ಫರ್ ಆಗ್ತು. ಅವರಿಗೆ ಕುಟುಂಬ ಕಲ್ಯಾಣದವ್ರು ಇರೋದ್ರಿಂದ ಅವರಿಗೆ ಬೇರೆ ಕಡೆ ವರ್ಗಾವಣೆ ಆಯ್ತು. ಹೀಗಾಗಿ ಮತ್ತೆ ಯಾರಿದ್ದಾರೆ ಸೀನಿಯರ್ ನೋಡಿ ಇದು ಮಾಡಬೇಕು. ಯಾರು ಸ್ವಲ್ಪ ಇದು ಆಗ್ತದೆ ಅಂತ ಮಾಡೋಕೆ ರೆಡಿ ಇಲ್ಲ. ಅಂದ್ರೂ ನಾವು ನೋಡ್ಕೊಂಡು ಯಾರಿಗಾದರೂ ಸೀನಿಯರ್ ಲೇಡಿಗೆ ಇದು ಮಾಡ್ತೀವಿ. ಇವ್ರಿಗೂ ನಾವು ಅದು ಬೇಡ, ಬೇರೆ ಒಂದು ಬೇರೆ ಪೋಸ್ಟ್ ಇದು ಮಾಡಿಕೊಡ್ರಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ಅದು ಏನಿದೆ ಕೂತ್ಕೊಂಡು ಬಗೆಹರಿಸೋಣ ಅಂತ ಒಂದು ಕಂಟಿನ್ಯೂ.
ಅದು ಇವತ್ತು ಮುಗಿಸ್ಬಿಡ್ತೀವಿ ಸರ್ ಇದು.
ಹ್ಞೂ, ಖಂಡಿತ.
Thank you.
ಧನ್ಯವಾದ.